Agni, forever on fire.
H D K ಹೋದ್ರೂ ಕೂಡ ಪ್ರವಾಸಿ ಮಂದಿರಕ್ಕೆ ಬೀಗ ಹಾಕಲಾಗಿತ್ತು. ಆ ಬೀಗ ತೆಗೆದಿಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗೊಂದು ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮೈಸೂರು ಜಿಲ್ಲಾಡಳಿತ ಮಾಡ್ತಾ ಇದೆ. ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದೆ ಮೈಸೂರು ಜಿಲ್ಲಾಡಳಿತ. ನಂಜನಗೂಡು ಪ್ರವಾಸಿ ಮಂದಿರಕ್ಕೆ ಲಘು ವಿಶ್ರಾಂತಿಗೆ HDK ತೆರಳಿದ್ರು. ಈ ವೇಳೆ ಪ್ರವಾಸಿ ಮಂದಿರಕ್ಕೆ ಬೀಗ ಹಾಕಲಾಗಿತ್ತು. ಈ ವಿಚಾರ ಪ್ರಸಾರವಾಗಿದ್ದು ಜಿಲ್ಲಾಡಳಿತದ ಗಮನಕ್ಕೆ ಬಂದಿದೆ. ವಿಚಾರಣೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಜಿಲ್ಲಾಡಳಿತ ಹೇಳಿದೆ. ಕೇಂದ್ರ ಸಚಿವರು ಈಗ H D K so H D K ಅವರು ಪ್ರವಾಸಕ್ಕೆ ಅಂತ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮೈಸೂರಿನ ಪ್ರವಾಸಿ ಮಂದಿರಕ್ಕೆ ಹೋಗಿದ್ದಾರೆ. ಬಟ್ ಅಲ್ಲಿ ಬೀಗ ಹಾಕಲಾಗಿತ್ತು, ಬೀಗ ತೆಗೆದಿಲ್ಲ ಅನ್ನುವಂಥ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು, ವೈರಲ್ ಆಗ್ತಾ ಇತ್ತು. ಯಾವಾಗ ಈ ವಿಚಾರ ಬಹಳ ಚರ್ಚೆಗೆ ಕಾರಣವಾಯಿತೋ, ಇದೀಗ ಮೈಸೂರು ಜಿಲ್ಲಾಡಳಿತ ಇಮಿಡಿಯೇಟ್ ಆಗಿ ಒಂದು ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಪತ್ರಿಕಾ ಪ್ರಕಟಣೆಯನ್ನ ಇದಕ್ಕೆ ಸಂಬಂಧಪಟ್ಟಂತೆ ಹೊರಡಿಸಿದೆ. ನಂಜನಗೂಡು ಪ್ರವಾಸಿ ಮಂದಿರಕ್ಕೆ ಲಘು ವಿಶ್ರಾಂತಿಗೆ ತೆರಳಿದ್ರು HDK. ಈ ವೇಳೆ ಪ್ರವಾಸಿ ಮಂದಿರಕ್ಕೆ ಬೀಗ ಹಾಕಲಾಗಿತ್ತು. ಈ ವಿಚಾರ ಪ್ರಸಾರವಾಗಿದ್ದು ಜಿಲ್ಲಾಡಳಿತದ ಗಮನಕ್ಕೆ ಬಂದಿದೆ. ಅಂದ್ರೆ ನಮ್ಮ ಗಮನಕ್ಕೆ ಬಂದಿದೆ. ಅದೇನಾಗಿದೆ, ಯಾಕೆ ಬಾಗಿಲು ತೆಗ್ದಿಲ್ಲ, ಯಾಕೆ ಬೀಗ ಹಾಕಿತ್ತು, ಯಾಕೆ ರಿಯಾಕ್ಟ್ ಮಾಡಿಲ್ಲ, ಆಮೇಲೆ ಏನಾಯ್ತು, ಇದೆಲ್ಲದ್ರ ಬಗ್ಗೆ ನಾವು ವಿಚಾರಿಸ್ತೀವಿ, ವಿಚಾರಣೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಜಿಲ್ಲಾಡಳಿತ ಹೇಳಿದೆ. hd kumaraswamy ಅವರು ಪ್ರವಾಸಕ್ಕೆ ಅಂತ ತೆರಳಿದ್ರು. ನಂಜನಗೂಡು ಪ್ರವಾಸ ಎಲ್ಲ ತೆರಳಿದ್ರು. ಈ ಸಂದರ್ಭದಲ್ಲಿ ಅವರು ನಂಜನಗೂಡು ಪ್ರವಾಸಿ ಮಂದಿರಕ್ಕೆ ಸ್ವಲ್ಪ ಲಘು ವಿಶ್ರಾಂತಿ ಮಾಡೋಣ ಅಂತ ಹೋಗಿದ್ರು. ಬಟ್ ಅಲ್ಲಿ ಬೀಗ ಹಾಕಿತ್ತು, ಓಪನ್ ಮಾಡಲಿಲ್ಲ, ಹಾಗಾಗಿ ವಾಪಸ್ ಬಂದರು. ಏನಿದು, ಕೇಂದ್ರ ಸಚಿವರಿಗೆ ಹಿಂಗಾಗ್ಬಿಟ್ರೆ ಹೆಂಗೆ, ಕೇಂದ್ರ ಸಚಿವರಿಗೆ ಅವಕಾಶ ಕೊಡ್ಲಿಲ್ವಂತೆ, ಬೀಗ ಹಾಕಿತ್ತಂತೆ ಅನ್ನೋದೆಲ್ಲ ವಿಚಾರ ವೈರಲ್ ಆಗಿತ್ತು. ಸೊ ಹಾಗಾಗಿ ವಿಚಾರಣೆ ನಡೆಸ್ತೀವಿ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಜಿಲ್ಲಾಡಳಿತ ಹೇಳ್ತಾ ಇದೆ.